ನನ್ಗೇನು ಗ್ರಾಚಾರ ಬಂದಿತ್ತು, ನನ್ನ ಮಗ ಕರ್ಕೊಬಂದು ಕೆಲಸ ಮಾಡ್ಕೊಬಿಟ್ನಲ್ಲ ನಾನು. ಅಲ್ಲ, ಅವ್ವರ್ಗೊಂದು ಚೂರಲ್ಲೇ ಕರುಣೆ ಬೇಕು ತಾನೆ. ನನ್ನ ಮಗನ ಹಿಡ್ಕೊಂಡು ಕುಂತವ್ರಲ್ಲ, ನನ್ನ ಮಗ ಏನು ಮಾಡ್ತು? ಹಾಂ, ಅವ್ರ ಮನೆಗೆ ನಿಯತ್ತಾಗಿ ದುಡ್ಕೊಂಡು ಬಿದ್ದೀನಿ ನಾನು. ಈಗಲೂ ಅವ್ರು ಕರುಣೆ ತೋರ್ಸಕ್ಕಿರೋಲ್ಲ ಅವರು. ನಾನು ಏನು ಹೇಳೋದು ನನ್ನ ಮಗಳಿಗೆ? ಈ ಪಾಪಿ ಬಡ್ಡೆ ನೀವೆಲ್ಲ ಆಗಿದ್ದೀ, ಬಡ್ಡೆದ ಇರಬೇಡ್ದು. ಅವರ ಬಟ್ಟೆ ತರಕ್ ಹೋಯ್ತೀನಿ ಅಂತ ಕೇಳ್ಕೊಬತ್ತೀನಿ ಅಂತ ಮನ್ಸ. ಆ ವಾತಾರ್ ಬಂದವರು ಇನ್ನೂ ಇಲ್ಲೇ ಇದ್ರಲ್ಲ ನೀವು. ಅಲ್ಲಿ ನೋಡಿದ್ರೆ ಅಳಿಯ ಬಂದ್ಬಿಟ್ಟು ಮಗ ಇಲ್ಲ ಮಗ ಇಲ್ಲ ಅಂತಾರೆ. ಆ ಮಗ ಬೇರೆ ಏನ್ ಮಾಡಕ್ ಕರ್ಕ ಬಂದ್ರಿ ನೀವು? ಮಗ ಬಿಟ್ಟು ಬರ್ಬೇಕು ತಾನೆ ನೀವು. ಎಲ್ಲಿ ಮಗ? ಸರಿ ಕೊಡಿ ಮಗ, ಎಲ್ಲಿ ಕರ್ಕ ಹೋಯ್ತೀನಿ, ನೀವು ತರಕ್ ಬರೀರಂತೆ. ಸರಿ, ಅದಕ್ಕೆ ಹಂಗೆ ಹೇಳ್ತಾ ಕೂತಿದ್ದೀರಿ? ಏನಾಯ್ತು? ಏನ್ ಹೇಳೋನಿ ಶಾಂತಿ, ನಾನು ಗ್ರಾಚಾರ್ಗೆ ಸಿಕ್ಕಾಕೊಂಡು ಕುಂತ್ಕೊಂಡಿವ್ನಿ. ಏನಾಯ್ತು ಅಂದ್ರೆ ನೆಟ್ಟಗೆ ಮಾತಾಡಿ, ಸುಮ್ಮನೆ ಸುತ್ತಿ ಬಳಸಿ ಮಾತಾಡಬೇಡಿ. ಏನಾಯ್ತು ಈಗ? ನಾನು ಹೆಂಗೆ ಹೇಳೋನೆ ನಾನು? ಅದೇನು ಹೇಳಿ ನೀವು? ಏನ್ ಹೇಳನೆ ಸಂತಿ, ಮಗ ಕಳ್ಸಕ್ಕಿಲ್ಲ ಅಂತ ಕೂತವ್ರೆ ಕಣ್ ಸಂತಿ, ಇಲ್ಲೇ ಇರ್ಸ್ಕೊತೀನಿ, ನಾಳೆ ಕಿಸ್ಕಳಿವೆ ಹೋಗು ಅಂತವ್ರೆ. ಆ ಯಾಕಂತೆ? ನಾವೇನೋ ಹೇಳ್ದಂಗೆ ಕೇಳ್ಕೊಂಡು ಹೋಯ್ತೀವಿ ಅಕ್ಕ, ಹಿಂಗ ಆಡ್ತಿರೋದವ್ರು. ನಾನೇನೋ ಕಷ್ಟಕ್ಕೆ ಆಗಾರಲ್ಲ ಅಂದ್ಬಿಟ್ಟು ನಿಯತ್ತು ನಿಯತ್ತು ಅಂತ ನಿಯತ್ತು ತೋರಿಸಿದ್ರೆ ಏನ್ ತಲೆ ಮೇಲೆ ಕುಂತ್ಕೊಂಡಾರೆ ಅವರು. ನಾನು ಅಷ್ಟೇ ನಾಲ್ಕು ಜನಗಳು ಸೇರಿಸ್ಬಿಟ್ಟು ಸರಿಯಾಗಿ ಮಾಡಿಸ್ಬಿಡ್ತೀನಿ ಅವ್ರಿಗೆ. ನಾ ಸುಮ್ಗಿಮ್ನಿರ ಮಗಳಲ್ಲ ನಾನು. ಯಾಕೆ ನನ್ನ ಮಗನ್ ಕಳ್ಸಕ್ಕಿಲ್ವಂತೆ ಅವರು? ಮೆತ್ತಗ್ ಮಾತಾಡು ಸಂತಿ, ಮೆತ್ತಗ್ ಮಾತಾಡು. ನಮ್ಮ ಮಗ ನೋಡಿದ್ರೆ ಅಲ್ಲದೆ ನೀನೇ ಹಂಗೆ ಕಿರ್ಚಾಡಿ. ಅದಕ್ಕೆ ನಾನು ಯಾಕೆ ಎದುರ್ಕೊಳ್ಳನೆ? ನನ್ನ ಕಳ್ತನ ಮಾಡಿದ್ದೀನಿ ಎದುರ್ಕೊಳಕ್ ನಾನು? ಹಾ, ನಾನ್ ನೋಡಿದ್ರೆ ಏನೋ ನನ್ಗೆ ಆಸ್ಪತ್ರೆ ದುಡ್ಡು ಕೊಟ್ಟಾರೆ ಅಂದ್ಬಿಟ್ಟು ನಾಲ್ಕೈದು ವರ್ಷದ ಗೆದಿ ಗೆದಿ ಸಾಯ್ತಾ ಕೂತೀವಿ ನಾವು. ಇನ್ನೂ ನಮ್ಮ ಮಗಿನ ಏನ್ ಮಾಡಕ್ ಇಸ್ಕೊಂಡಿರಂತೆ? ಯಾವಳವಳು? ನಾನು ಇಲ್ಲಿವರೆಗೆ ಗೌರವ ಕೊಟ್ಟಿರಿ, ನಿಮಗೆ ಗೌರವ ಕೊಡಕ್ಕಿಲ್ಲ ನಾನು. ಸುಮ್ಮನೆ ಸಂತಿ, ಆಮೇಲೆ ಏನಾರ ಮಾಡುವಂತೆ ನೀನು ಮಗ ಸಮಾಧಾನ ಮಾಡು. ಮಗ ನೋಡ್ರೆ ಅವ್ರ ತಾವದೇ, ನೀ ಸಮಾಧಾನ ಮಾಡ್ಕೋ. ಈಗ ಕಿರ್ಚಾಡಿ ಅರ್ಚಾಡಿದ್ರೆ ಏನು ಪ್ರಯೋಜನ ಐಕಿಲ್ಲ. ಯಾಕಂತೆ ನೀನು ಎದ್ರಕೊಂಡು ಎದ್ರಕೊಂಡು ಕುಂತಿರೋನು? ಬಾಯ್, ನಾನು ಕೇಳ್ತೀನಿ. ನಾನು ಏನ್ ಮಾಡಕ್ ಇಸ್ಕೊಂಡಿದ್ರ ನನ್ನ ಮಗ ಅಂತ ಕೇಳ್ಬಿಟ್ಟು ಮಾತಾಡ್ತೀನಿ. ನಾನು ಆಗಿದಾಗೋಯ್ತು ಅಂದ್ಬಿಟ್ಟು ಜನಗಳು ಸೇರ್ಸ್ಬಿಡ್ತೀನಿ ಕತೆ ಈ ಸತಿ. ಐಕಿಲ್ಲ ನಂಗೆ ಇವ್ರು ಕಾಡ್ಲ ತಡೆಯಕ್ಕೆ ನನಗೆ. ಓ, ಎಲ್ಲ ಕೆಲಸ ಮಾಡಿಸ್ಕೊಂಡ್ ಮಾಡಿಸ್ಕೊಂಡ್ ಮಟ್ಕೊಂಡು ಮಟ್ಕೊಂಡು ಬಡವ್ರ ತಲೆ ಮೇಲೆ ಕಲ್ಲಾಗಿ ಹಾಕಿ ಅಯ್ಯ ಅಪ್ಪರ ಉದ್ಧಾರ ಆದ್ರ ಅವರು ಹಾಳಾಗೋಯ್ತಾರೆ, ಹಾಕ್ಬಿಟ್ಟೋಯ್ತಾರೆ. ಸುಮ್ಕಿರು, ಹಂಗೆಲ್ಲ ಮಾತಾಡ್ಬೇಡ್ದು. ಸುಮ್ನಿರು, ಅವ್ರ ಮನೆ ಋಣ ತಿಂದೀವಿ, ಹಂಗೆಲ್ಲ ಅವ್ರು ಮಾತಾಡ್ಬೇಡ್ದು, ಅವ್ರಿಗೆ ಸಾಪ ಹಾಕ್ಬೇಡ್ದು. ಅಕ್ಕೆ ಇಷ್ಟು ಸಿದ್ದಿದ್ದು ನಿಮ್ಮ ಅತ್ತೆ ಹೇಳ್ಕೊಂಡು ಕೇಳ್ಕೊಂಡು ಇನ್ನೂ ಹಂಗೆ ಹೇಳಿದ್ರೆ ನಾನು ಯಾಕೆ ನಾನು ನನ್ನ ಮಕ್ಕಳನ್ನ ಇಷ್ಟೆಲ್ಲ ಜೀತ ಇಟ್ಕೊಂಡು ಸಾಕಿರೋದು ಹೊಟ್ಟಿರೋದು ಯಾಕೆ? ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಅದಕ್ಕೆ ಇಸ್ಕೊಂಡಿದ್ರು ಅಂತ ನಮ್ಮ ಮಗಳನ್ನ. ಇರು ಸಂತಿ, ಇರು ಇರು. ಕೇಳದ ಬಾ, ಅದಕ್ಕೆ ನನ್ನ ಮಗ ಇಸ್ಕೊಂಡ್ರೆ ಕೇಳ್ತೀನಿ. ಯವ್ವ, ಅದೇನ್ ಮಾಡ್ತಾ ಇದೀ ಇದೇನು ಅಂತ ನಂಗೆ ಅರ್ಥ ಒಂಚೂರು ಅರ್ಥ ಆಯ್ತಾ ಇಲ್ಲ. ಆ ಮಗಿನ ಬೇರೆ ಇಸ್ಕೊಂಡು ಕುಂತಿದ್ಯಲ್ಲ ನೀನು. ನೋಡು, ನಿನ್ನ ಅತ್ತೆ ನಿನ್ನ ಹಿಂಗೆ ಅನ್ನೋದು ನಿನ್ ಬುದ್ಧಿ ಇಲ್ಲ ಅನ್ನೋದು. ನಾನು ಚೆನ್ನಾಗಿ ಏನ್ ತಿಳ್ಕೊಂಡಿದಿ? ಹೇಳ್ಬಿಟ್ಟು ಮಾಡ್ತಾಳೆ ಅನ್ಕೊಂಡಿದ್ಯಾ? ಮಾಡ್ಬಿಟ್ಟು ಹೇಳೋಳು ಚೆನ್ನಾಗಿ. ಆಗ ನಿನ್ಗೆ ಅರ್ಥ ಆಗ್ಬೇಕಾದ್ರೆ ನಮ್ಮವ್ವ ಹೆಂಗೆ ಏನು ಅನ್ನೋದು. ಅವ್ವ, ಅದೇನ್ ಮಾಡಿಯೋ ಏನೋ ಗೊತ್ತಿಲ್ಲ ಕಣೆ, ನನಗೆ ಮಾತ್ರ ತಲೆ ಕೆಟ್ಟೋಯ್ತದೆ. ಅದೇನು ಇಡ್ಡೆ ಮಾಡ್ತಾ ಅಂತಾನೆ ಗೊತ್ತಿಲ್ಲ ಕಣೆ. ಮಾರ್ನ ಏನೋ ಸುಮ್ಮನೆ ಆಯ್ತಾನೆ, ಮಾರ್ನಿರ್ತಿ ಸುಮ್ಮನೆ ಅದಳ ರಾಬಾಜಿ ಅವಳು. ನಾವು ಮಾರ್ಗೆಟವಳು, ನಮ್ಗಿಟ್ ಮಾರ್ಗೆಟವಳು. ಆಮೇಲೆ ಸುಮ್ ಕೊಟ್ಬಿಡು ಮಗವ ನೀನು, ಅವ್ರ ತಂಟೆ ಬೇಡ ನಮ್ಗೆ. ಅಮ್ಮನ್ನ ಆಸ್ಪತ್ರೆಗೆ ಸೇರ್ಸೋದು ಸರಿ ಐತದೆ ಕತೆ. ನೀನ್ ಯಾಕಂಗಾಡಿ ಏನ್ ನಿನ್ ಮಾತಾಡ ಚಂದ? ಇಂಥ ಚಾನ್ಸು ನಮ್ಗೆ ಸಿಕ್ಕದ್ನೆ? ಹಾ, ಒಂದ್ ಕಲ್ಲಲ್ಲಿ ಎರಡಕ್ಕಿ ಹೊಡಿಬೇಕು ಕಣೆ. ಏನ್ ಅನ್ಕೊಂಡಿದಿ? ಒಂದು ಅಮ್ಮ ಸರಿ ಐತಾಳೆ, ಇನ್ನೊಂದು ಆಸ್ತಿ ಸಿಗ್ತದೆ ಕಣೆ ನಮ್ಗೆ. ಏನ್ ತಿಳ್ಕೊಂಡಿದಿ ನೀನು? ಚೆನ್ನಾಗಮ್ಮನ ಐಡಿಯಾ ಇನ್ನೂ ಗೊತ್ತಿಲ್ಲ ನಿನ್ಗೆ. ಅದೇನ್ ಐಡಿಯಾ ಮಾಡಿಯ ಏನೋ? ಅಮ್ಮ ಮಾಡ್ತೀನಿ ಮಾಡ್ತೀನಿ ಅನ್ಬಿಟ್ಟು ಹುಚ್ಚಿಟ್ಕೊಂಡು ಕುಂತವಳೆ. ಈಗ ನೀನೇನ್ ಮಾಡಿಯ ನನ್ಗೆ ಗೊತ್ತಿಲ್ಲ ನನ್ಗೆ. ಅಮ್ಮರೇ ಅಮ್ಮರೇ, ಯಾವಳಿ ಇವಳು ಇಷ್ಟಾಗ ಬಾಯ್ ಬಿಡ್ತಾ ಬರ್ತಾರಳು? ಮಾರ್ನ ಇರ್ತಿ ಕಣವ, ನೀನು ಹೇಳಿಲ್ವ ನಾನು ಅವಳ ಬಾಯಿ ಜಾಸ್ತಿ ಅವಳಿಗೆ ಅಂತ? ಏನ್ ತಿಳ್ಕೊಂಡಿಲ್ಲ ಅವಳು? ನಮ್ಮನೆ ಜೀತ ಮಾಡ್ಕೊಂಡ್ ಬಿದ್ದಿರೋಳು, ನಾ ಕೊಟ್ಟಿದ್ದು ನಾಯಿನ ತಿನ್ಕ ಬಿದ್ದಿರೋಳು ಅವಳು. ನನ್ಗೆ ಮಾತಾಡಕ್ ಬಂದಳ ಅವಳು. ಅದಕ್ಕೆ ಮರೆ ಮಗ ಇರ್ಸ್ಕೊಂಡಿದ್ರಂತಲ್ಲ, ಹಾ ಯಾಕೆ ಇರ್ಸ್ಕೊಂಡಿದ್ರಿ ಮಗವಂತ? ನೀವು ಕೊಡ್ತು ದುಡ್ಡು ತೀರೋಗಿ ಬಾಳ ವರ್ಷ ಆಗೋಯ್ತು, ನಾವ್ ಹಂಗು ಜೀತ ಮಾಡ್ತಾ ಕೂತೀವಿ ನಾವು. ಮಗನೇ ಕಿಸ್ಕೊಂಡಿದ್ರಿ ನೀವು? ಬಡ್ಡಿಯ ನಿಮ್ಮ ಅಪ್ಪ ಕೊಟ್ಟನ, ಇಲ್ಲ ನಿನ್ ಗಂಡ ಕೊಟ್ಟನ? ಏನ್ ತಿಳ್ಕೊಂಡಿದ್ರಿ ನೀನು? ಹಾ ಅನ್ನ ದಣಿಗೆ ಈ ತರ ಮಾತಾಡ್ತಾ ಇದ್ದೀರಾ ನೀನು? ಅವರೇ ಹಿಂಗ ಅಂತಾಳೆ ಅಂತ ಮಾತಾಡ್ಬೇಡಿ ನೀವು. ನಾವು ನಿಮ್ಗೆ ದುಡ್ಡು ಕೊಟ್ಟಿರೋದು ನಾವು ಜೀತ ತೀರಿಸೋದು ನಮ್ಗೆ ಗೊತ್ತು. ಮಗಿನ ಕಿಸ್ಕೊಂಡಿದ್ರಿ ನೀವು? ಅಲ್ಲ, ಮಗಿನ ಕಿಸ್ಕೊಂಡಿದ್ರಿ ಅಂತ ಕೇಳ್ತಾರೆ ನಿಮ್ಮ. ಕಳ್ಸಿ ಮಗವ. ಇಲ್ಲ ಕಳ್ಮುರ್ವಾ ನನ್ನ ಹಾಡ್ಕಣ್ಣೆ ಬೇವಸಿ ನನ್ನ ಮಗನೇ, ತನಗ್ ಮಾತಾಡಕ್ಕಾಗಲ್ಲ ಅಂದ್ಬಿಟ್ಟು ಎಟ್ಟಿ ಚೂ ಬಿಡ್ತಾ ಬಂದಿದ್ದೀರ ನೀನು? ಬೇವಸಿ ನನ್ನ ಮಗನೇ, ಏನ್ ಮಾಡೋಣ ನಿನ್ಗೆ? ಅಮ್ಮರೇ, ಅದೇನು ನನ್ನ ಜೊತೆ ಮಾತಾಡಿ ನೀವು, ಅವ್ರ ಜೊತೆ ಮಾತಾಡಬೇಡಿ ನೀವು. ನನ್ನ ಜೊತೆ ಮಾತಾಡಿ ನೀವು. ನನ್ನ ಮಗಿನ ಏನ್ ಮಾಡಕ್ಕೆ ಇಸ್ಕೊಂಡಿದ್ರಿ? ಮಗ ಎಲ್ಲಿ ಕೊಡಿ ಮಗವ. ಏನ್ ತಿಳ್ಕೊಂಡಿದಿ? ನಿನ್ ಮಗ ನಿನ್ ಮನೆಗೆ ಬಂದು ನನ್ನ ಕರ್ಕೊಬರಕ್ಕೆ ಸಾಕ್ಷಿ ಮಾಡಿದ್ಯಾ ನೀನು? ಹಾ, ನೀನ್ ಎಷ್ಟೇ ನೆಗ್ದಾಡ್ಕೊಂಡು ಕುಂದಾಡ್ಕೊಂಡ್ರು ನಿನ್ನ ಯಾರು ಒಪ್ಪೋರಿಲ್ಲ. ನಿನ್ ಮಗ ನಮ್ಮ ಮನೆಗೆ ಬಂದಿರೋದು, ನಾನು ನಿನ್ನ ಮನೆಗೆ ಬಂದಿಲ್ಲ. ಗೊತ್ತಾಗ್ಲಿಲ್ಲ ನಿಮ್ಗೆ? ಇಲ್ಲಿ ಏನ್ ಮಾಡಕ್ ಬಂದ್ರಿ ಮಗವ ನೀವು? ಯಾಕೆ ಸಂತಿ ನೀನ್ ನನ್ನಂಗ್ ಬೈತಾ ಇದ್ದೀ? ಏನ್ ಹೇಳಿದ್ರು ಕೇಳಲಿಲ್ಲ. ಮಗ ಬಂದಿತ್ತು, ಅಲ್ಲಿ ಈಚ್ಕೊಂಡ್ಬಿಟ್ಟು ಬಂದಿದೆ, ಅದೇ ಬಂದಿತ್ತು. ನೀನು ನಮ್ಮ ಊರಿಗೆ ಬೈತಾ ಕೂತಿದ್ದಿಲ್ಲ ನೀನು? ಆ ಯಾರೋ ಬುದ್ಧಿ ಕಲಿ ನೀನು ಬಂದವಳ ಇಲ್ಲಿ ನಮ್ಮ ಊನ್ ಬೈಯಕ್ಕೆ. ಅಮರೇ, ನೀವ್ ಏನ್ ಮಾತಾಡೋದು ನೀವು? ನಾವೇನು ಮೋಸರ್ ಮಕ್ಳು ಸಾಕೊಂಡಿಲ್ಲ, ನಾವು ಜೀತ ಮಾಡ್ಕೊಂಡು ಕಷ್ಟ ಬಿಟ್ಕೊಂಡು ಮಕ್ಳು ಸಾಕಿರೋದು. ನಮ್ಮ ಮಕ್ಕಳನ್ನ ಸಾಕುವಾಗ ನಮ್ ರಕ್ತ ಹರಿತದೆ, ಅದ್ ನಮ್ಗ್ ಗೊತ್ತು. ನಿಮ್ಮಂಗೆ ಕೂತ್ಕೊಂಡು ನಿಂತ್ಕೊಂಡು ನಾವು ಸಾಕಿಲ್ಲ ಮಕ್ಳು. ಏನ್ ಮಾತಾಡ್ತಾರೆ ಚಂದ ನೀನು? ಏನ್ ಮಾತಾಡ್ತೀರಿ ಅಂತ? ನಮ್ಮಮ್ಮ ಮಡ್ಕೊಳೆ ನಾವು ಇವಿ ತಿರ್ಕೆ ಮುಡಿಯಾರ ತಿರ್ಕೊಂಡ್ ಮಗ್ನವ್ರ ನಮ್ಮನೆ ತಿನ್ಬಿಟ್ಟು ನಮ್ಗೆ ಕಚ್ಚಕ್ ಬಂದಿರಾ? ನಮ್ಮ ಎಂಜನೆ ತಿನ್ಬಿಟ್ಟು ನಿಮ್ಗೆ ಎತ್ತಿಲ್ಲ ನಿಮ್ಗೆ ನಿಮ್ಗೆ ಕೂತ್ಕೊಂತೀನಿ ಹೇಗನ್ನ ತಂದಿದ್ದೀರಾ ನೀವು? ಅದಕ್ಕೆ ಹೊಟ್ಟೆ ಕಿಚ್ಚು ಬಿಡ್ತಾ ಇದ್ದೀರಾ ನಮ್ಗೆ? ಅವರೇ, ನಿಮ್ ಜೊತೆ ನಾವು ಹೊಟ್ಟೆ ಕಿಚ್ಚು ಯಾಕೆ ಬಿಡವು ನಾವು? ನಮ್ಗೆ ನಿಮ್ಮಂತ ಹಣ ಆಸ್ತಿ ನಮ್ಗೆ ಏನು ಬೇಡ, ನಾವು ಹಿಂಗೆ ದುಡ್ಕೊಂಡು ತಿಂತೀವಿ. ನಮ್ಮ ಮಗ ಕೊಡಿ ನಮ್ಗೆ. ಅವ ನಾವೇನು ಮಗನಿಗೆ ಕೊಡು ಅಂತಿದ್ರೆ ಕೊಡ್ನೇ ಬೇಡ ಕಣೆ. ಅದೇನ್ ಮಾಡ್ಕೊಂಡಳು ಮಾಡ್ಕೊಳ್ಳಿ, ಗಣ್ಣು ಇಡ್ತೀವಿ, ಅದ್ ಏನ್ ಮಾಡ್ಕೊಂಡರು ನೋಡು. ಮರ್ನಿರ್ತಿ, ನಾನುವೇ ಒಂಚೂರು ಕರುಣೆ ಹಿಡ್ದು ಹೇಳ್ತಾವ್ನಿ, ನ್ಯಾರೋಗಿ ಬಂದ್ಬಿಡ್ತೀನಿ, ಸುತ್ತಿ ಬಳಸಿ ಮಾತಾಡಕ್ಕಿಲ್ಲ. ನಾನು ಏನೋ ಒಂದು ಕೆಲಸ ಹೇಳ್ತೀನಿ, ಅದನ್ನ ಮಾಡಿದ್ರೆ ನಿನ್ ಮಗಳನ್ನ ಕಳಿಸ್ತೀನಿ, ಇಲ್ಲಾಂದ್ರೆ ನಿನ್ ಮಗಳು ಇಲ್ಲೇಯ, ನೀನು ಅಲ್ಲೇಯ. ಆಮೇಲೆ ನನಗೂ ಗೊತ್ತು, ನಿನ್ನ ಹಳ್ಳಿನೂರು ನನಗೆ ಗೊತ್ತಿಲ್ವಾ? ಅಲ್ಲಿಗೂ ಹೋಯ್ತೀನಿ, ಏನೇನು ಹೇಳ್ಬೇಕು ಅದನ್ನೆಲ್ಲ ಹೇಳೋದು ನನಗೂ ಗೊತ್ತು. ಈ ಕಣ ಮರೆ, ನನ್ನ ಮಗ ನೋಡು ನೀವು ಇರ್ಸ್ಕೊಂಡು ನನ್ನ ಮಗ ನನ್ನ ಹಳ್ಳಿನೂ ತ್ಯಾಡಿ ಹೇಳ್ತೀನಿ ಅಂತೀರಲ್ಲ ನೀವು. ಹಾಗಾಗಿ ಏನಂತ ಹೇಳಿರಿ? ಹೋಗಿ ಹೇಳ್ಕೊಳ್ಳಿ ಹೋಗಿ, ನಾವು ಏನು ಹೆಂಗೆ ಅಂತ ಊರಿಗೆ ಗೊತ್ತು. ನೀವು ಹೇಳ್ಕೊಬಿಟ್ಟ ತಕ್ಷಣ ಕೇಳೋಲ್ಲ ನನ್ನ ನಳಿಮಯ್ಯ. ಹಂಗೆಯಾ ಆಟ ಮಾಡಿಯ ನೀನು? ನಿನ್ನ ಅಳಿಯ ಕೇಳಲ್ಲ ಅಂತ ನೀನ್ ಅಂದಿಯಾ? ನಾವು ಕೇಳ್ತೇನೆ ಅಂದ್ಬಿಟ್ಟು ಹೋಗಿ ಹೇಳ್ಬಿಟ್ಟು ಬಂದೇ ಬಿಡ್ಲಾ? ನೋಡಿಯ ನೀನು? ಅಂದ್ರಿ ಯಾಕ ಇವಳು ಬಾರಿ ರೋಬಾಗ್ತಾವಳೆ. ನಾನು ಹೋಗಿ ಮೊದ್ಲು ಮಗ ಇಲ್ಲೇ ಇರ್ಲಿ, ಇರ್ಸ್ಕೊ ನೀನು, ನಾನು ಬರ್ತೀನಿ. ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಅದೇನು ಚಾಲೆಂಜ್ ಮಾಡೋಳು ಮಾಡೇ ಬಿಡ್ಲಿ ಬಿಡು, ಹೇಳೇ ಬಿಡ್ತು ಬಿಟ್ಟು ಬರ್ತೀನಿ. ಅದೇನ್ ಮಾಡ್ಕೊಂಡಳು ಮಾಡ್ಕೊಳ್ಳಿ. ಅವಳು ಇದ್ರು ಒಂದೇ, ಸತ್ರು ಒಂದೇ, ಗಂಡ ಇರ್ತೀರಿ ಇರೋದಕ್ಕೆ ಸಾಯ್ತಾರೆ ಕತೆ. ಅಮ್ಮವ್ರೇ ಅಮ್ಮರೇ, ನೀವು ಅವಳ ಮೇಲೆ ಕಾಪುಗೆ ಯಾಕಮ್ಮರೇ ಹಿಂಗೆ ಆಡಿದ್ರಿ ನೀವು? ಸುಮ್ಮನೆ ಮರೆ ದರದ್ರ ಬಡ್ಡಿ ಹೊಡೆದಿದ್ದೀನಿ ನೋಡ್ರಿ ನಾ ಬಡ್ಡಿ ಮಾನ್ಗೇಟೆ ಬಡ್ಡಿ. ಏನ್ ಬಡ್ಡಿ ನಿಂಗೆ ಆಡ್ತಿರೋದು ನೀನು? ಏನೋ ಹೇಳ್ತಾರೆ ಅಮ್ಮರ್ ಕೇಳ್ಬಡ್ಡಿ ನೀನು. ಯಾಕೆ ಅವರು ದುಡ್ಡಿರೋರು, ಅವ್ರು ಏನಂದ್ರು ನಡೀತದೆ ಕಣ್ ಸಂತಿ. ಹೇಳ್ ಮಾತು ಕೇಳು ಸಂತಿ. ಏನು ಮಾಡಿ ಮುಳ್ಳಿ ಮೇಲೆ ಬಟ್ಟೆ ಹಾಕ್ಬಿಟ್ಟಿವಿ, ಬಟ್ಟೆ ಬಿಡ್ಸ್ಕೋಬೇಕು ಅಷ್ಟೇ ನಾವು. ಈಗ ಯಾವ್ದಾರ ಬಟ್ಟೆನೇ ಕಿತ್ತೋಯ್ತದೆ. ಏನ್ ಮಾಡಿ ಸಂತಿ, ನಿನ್ ಕೈ ಮುಗಿತೀನಿ ಸಂತಿ, ನಾ ತಪ್ಪು ಮಾಡ್ಬಿಟ್ಟೆ. ನಾವು ಹೋದ್ರೆ ಹೊಂಟೋಗ್ಬಿಡದ, ಮಕ್ಳು ಜೀವನ ಯಾಕೆ ಮಾಡ್ಬೇಕು? ದುಡ್ಡಿರೋರ್ ಜೊತೆ ನಾವ್ ಏನು ಆಡಕ್ಕಾಯ್ತಿಲ್ಲ ಸಂತಿ, ಏನಂದ್ರು ಒಪ್ಕೋಬೇಕು ಅಷ್ಟೇ. ಅಲ್ಲ, ನೀವು ಹೇಳ್ತೀರಲ್ಲ ನೀವು, ಏನಂದ್ರು ಅನ್ಸ್ಕೋಬೇಕಾ ನಾವು? ಹೇಳಿ ನೀವೇ ಬಡವರು ಅಂತ, ಬಡವರು ಹುಟ್ಟಿದೆ ತಪ್ಪ ಹಿಂಗ ಅಂತ ಕೂತಿದ್ರಲ್ಲ ನೀವು. ತಪ್ಪೆಯಾ? ತಪ್ಪಾಗಂತಾನಲ್ವಾ ನಮ್ಮನೇಲಿರೋದು ನೀವು? ಸರಿ ಅಮ್ಮವ್ರೆ, ಅದು ಏನು ಹೇಳಿ ಅಮ್ಮವ್ರೆ. ಈಗ ಬಂದ ದಾರಿಗೆ ನೀನು ಒಳ್ಳೆ ಮಾತ್ರ ಎಂದು ಕೇಳಕ್ಕಿಲ್ವಲ್ಲ ನೀನು ಅದಕ್ಕೆ? ಈಗ ಬಂದಿ ನಿನ್ ದಾರಿಗೆ ನೀನು? ಕರೆಕ್ಟಾಗಿ ಕೇಳಿಸ್ಕೊ. ನಿನ್ ಮಗ ಬೇಕು ಅಂದ್ರೆ ನೀ ಎತ್ತ ಕೆಲಸ ಮಾಡು, ಇಲ್ಲಾಂದ್ರೆ ಹೋಗು. ನೀನ್ ಕೆಲಸ ಮುಗಿಯೋ ಗಂಟ ನಿನ್ ಮಗ ನಂತವೇ ಇರ್ತದೆ. ಮಗ ಏನಾದ್ರೂ ನೀನ್ ಬಂದು ಕೇಳಂಗಿಲ್ಲ ನನ್ನ. ಸರಿಯಾಗಿ ಕೇಳಿಸ್ಕೊ.
ಕೆಲಸ ಮಾಡೋ ಹೊತ್ತಲ್ಲಿ ಸಿಕ್ಕಿ ಕಕೊಂಡು ನಾನು ಎಸ್ಕಿಸ್ರು ಬಾಯಿಗೆ ಬಿಟ್ಬಿಟ್ಟಿ. ಆಮೇಲೆ ಸರಿ ಸರಿ, ಈಗಾಗಲೇ ಗೊತ್ತಾಗದೆ ಹೊರಡು. ಮೊರೆ, ಬೇಕಾದ್ರೆ ನಮ್ಮ ಜೀವ ತೆಗ್ದ್ಬಿಡಿ ಅಮ್ಮೋರೆ, ನಾವು ಬಡವರು ಕಣಮೊರೆ, ಬೇಕಾದ್ರೆ ಜೀತ ಮಾಡ್ಕೊಂಡ್ ಬದುಕ್ಬಿಡ್ತೀವಿ, ಹಂಗೆಲ್ಲ ಮಾಡಿ ನಾವು ಬದುಕಕ್ಕಿಲ್ಲ ಕಣಮೊರೆ. ಅಮ್ಮರೆ, ಒಂದ್ ಮನೆ ಹಾಳು ಮಾಡೋದು ಸುಲಭ ಅಲ್ಲ ಅಮ್ಮರೆ, ಬೇಡ ಅಮ್ಮರೆ, ನನ್ನ ಕೈಲಿ ಮಾಡಿಸ್ಬೇಡಿ ಅಮ್ಮರೆ, ನಿಮ್ಮ ಕೈ ಮುಗಿತೀನಿ, ಬೇಕಾದ್ರೆ ನನ್ನ ಜೀವ ತೆಗ್ದಾಕ್ಬಿಡಿ ಅಮ್ಮರೆ. ನಿನ್ ಜೀವ ನನ್ಗೇನ್ ಮಾಡಕ್ಕೆ? ಓ, ಚೆನ್ನಾಗಿ ಮಾತಾಡ್ತಿ ಕಣ್ ನೀನುವೇ. ಏನ್ ನೀನ್ ಮಾತಾಡೋ ಚಂದ? ನಿನ್ ಜೀವ ಯಾಕೆ ನನ್ಗೆ? ನಿನ್ ಮಗಳ ಜೀವ ಸಾಕು ಮೊರೆ. ಅಯ್ಯೋ, ಹಂಗ ಅನ್ಬೇಡಿ ಅಮ್ಮರೆ, ನಿಮ್ ಕಾಲು ಬೀಳ್ತೀನಿ ಅಮ್ಮರೆ, ನಿಮ್ ಕೈ ಮುಗಿತೀನಿ ಅಮ್ಮರೆ, ನಮ್ ದಯ ತೋರಿಸಿ, ಬಡವ್ರನ್ ದಯ ತೋರಿಸಿ ಅಮ್ಮರೆ. ಎರ್ತಿ ಬುದ್ಧಿ ಕಲ್ಸ್ಲಾ ನೋಡ್ತಾ ನಿಂತಿದ್ದಲ್ಲ ನೀನು, ಎಲ್ಲ ನೀನ್ ಎರ್ತಿ ಕಲ್ತಿರೋದು, ವಾದ ಮಾಡ್ತಾ ನಿಂತವಳಲ್ಲ ಮೊರೆ. ನಿಮ್ಗೆ ಏನ್ ಮಾಡ್ಬೇಕು, ನಿಮ್ಗೆ ಯಾವ ಕೆಲಸ ಮಾಡ್ಕೊಡ್ಬೇಕು, ನಾವು ಒಪ್ಕೋತೀನಿ ಬಿಡಿ, ಅವಳು ಒಪ್ಪಿಸಿ ನಾನು ಮಾಡಿಸ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಮ್ಮರೆ, ನನ್ನ ಮಗಿ ನೋಡ್ಕೊಳ್ಳಿ. ಹಂಗ್ ಮಾತಾಡ್ಬೇಕು ಅದು ಮನ್ಸೊಂದು. ಹೊರಡೀಗ ಚಂದ್ರಿ ಬೈಲಿ, ಅಮ್ಮನ ಊಟ ಗಿಡ ಮಾಡಿದ್ರ ನೋಡ್ ಬೈಲಿ. ಮಾಡಿದ್ರೆ ಮಾಡ್ತಾರೆ, ಮಾಡ್ದಾರಿಲ್ಲ. ಮಗ ಬೇಕು ಅಂದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲಿ ಇರ್ಸ್ಕೊಳ್ಳೋದು. ಅದಕ್ಕೆ ಯಾಕೆ ಚಿಂತೆ ಮಾಡ್ಬೇಕು ನಾವು? ಅವನಿಗೂ ಇಲ್ಲ ಬೇಜಾರಾಯ್ತದೆ, ಕೊಟ್ಬಿಡೋ ತಾಕೋ. ಅಮ್ಮ ಹೆಂಗ್ ನೋಡ್ಕೊತಾಳೆ ಅಂತ ನಿಮ್ಗೆ ಗೊತ್ತಲ್ಲ ಅಮ್ಮರೇ. ನಿಮ್ ಕೈ ಮುಗಿತೀನಿ ಅಮ್ಮರೇ, ಯಾಕೆ ಅಮ್ಮರೇ ಹಿಂಗ್ ಹೊಟ್ಟೆ ಉರ್ಸ್ತಾ ಇದೀರಿ ಅಮ್ಮರೇ? ನಾವ್ ಏನ್ ಅನ್ಯಾಯ ಮಾಡಿದ್ವಿ ಅಮ್ಮರೇ ನಿಮ್ಗೆ? ಮುಚ್ಚಿ ಬಾಯ ನೀನು, ನೀನ್ ಬುದ್ಧಿವಂತಂದ್ರೆ ನೀನು ಎಳ್ ಕೆಲಸ ಮಾಡ್ತಿದಿ, ವಾದ ಮಾಡಕ್ಕಿಲ್ಲ. ಬಾ ಚಂದ್ರಿ. ಅದೇನ್ ಹೇಳ್ದ್ನ್ಯವ? ಏನು ಹೇಳ್ ತಕ್ಷಣ ಕಣ್ಣೀರು ಸುರಿಸ್ತಾ ಕೂತಾಳಲ್ನೇ, ಹುಲಿ ತರ ಇದ್ದವಳು ಇಲ್ಲಿಯ ಬಿಟ್ಲಲ್ನೇವ. ಸುಮ್ಮನ್ ಬಾ, ನೀನ್ ಯಾಕೆ ತಲೆ ಕೆಡಿಸ್ಕೊಂಡಿ? ಆಮೇಲೆ ನೋಡ್ದಾಗ ನೀನೇ ಹೇಳ್ತಿದಿ ಅಮ್ಮನ್ ಚಮತ್ಕಾರ ಹೆಂಗಿದ್ದದು ಅಂತ. ಎಲ್ಲಾರು ಹೇಳ್ನೇವ ಅದೇನು? ಎಣ್ಣೆ ಬಾಯಿ ಮುಚ್ಕೊಂಡು ಎಣ್ಣೆ ಅವನ್ಗೆ ಅನ್ನಗಿನ ಕೊಡು, ಮಾತಾಡ್ತಾಳೆ. ಏನ್ ಮಾಡೋದು, ಹಿಂಗ ಆಯ್ತಲ್ಲ ನಮ್ಮ ಪರಿಸ್ಥಿತಿ. ಇನ್ನೊಬ್ರ ಮನೆ ಆ ಮಾಡ್ಬಿಟ್ಟು ನಾವ್ ಹೆಂಗ್ ಸುಖವಾಗಿರೋದು ನೀವೇ ಹೇಳ್ತಿದ್ರಲ್ಲ. ಏನ್ ಮಾಡಿ ಸಂತಿ, ಹಿಂಗ ಆಯ್ತಲ್ಲ ಸಂತಿ. ಅಲ್ಲ ಕಣ್ ಸಂತಿ, ಏನ್ ಹೇಳಿದ್ರು ಸಂತಿ? ಈ ಕೆಲಸ ಅಂತೂ ಮಾಡಕ್ಕೆ ಹೋಗ್ಬೇಡ ನೀನು, ಈ ಕರ್ಮನ ಹೊತ್ಕೊಳ್ಳೋದು ಬೇಡ. ನಾವ್ ಈಗಲೇ ಅನುಭವಿಸ್ತಾ ಇರೋ ಸಾಕು, ಇವ್ರ ಜೊತೆ ಸೇರ್ಕೊಂಡು ನಾವ್ ಇನ್ನೂ ಅನುಭವಿಸೋದು ಬೇಡ ಸಂತಿ. ಸಂತಿ, ನಾ ಜೀವನ ಬಿಟ್ಬಿಡೋದ ಸಂತಿ, ಆ ಕೆಲಸ ಮಾತ್ರ ನೀನು ಮಾಡಬೇಡ. ನೀವ್ ಹಿಂಗ ಅನ್ಬಿಟ್ರಿ ಇಲ್ಲ ನನ್ನ ಮಗಳ ಸಂಸಾರ ಹಾಳಾಗ್ಲ, ನಾವಾದ್ರೂ ಒಳಗಿಲೆ ಮುಡಿಕೊಂಡು ಸಾಯದ. ನನ್ನ ಮಗಳು ನನ್ನ ಅಳಿಯ ಕೇಳಿದ್ರೆ ನನ್ನ ಮಗಳು ಏನು ಉತ್ತರ ಕೊಟ್ಟಳು ಹೇಳಿ, ಅವಳಿಗಾಗಿ ನಾ ತ್ಯಾಗ ಮಾಡ್ಲೇಬೇಕು. ಕೆಲಸ ಮಾಡೇ ಮಾಡ್ತೀನಿ ನಾನು. ಬೇಡ ಕಣೋ ನೀನು ನನ್ನ ಮಾತು ಕೇಳು, ಸುಮ್ಮನೆ ಇರಿ ನೀವು. ಮಕ್ಳು ಎತ್ತವ್ರ ಕಷ್ಟ, ತಾಯಂದಿರಿಗೆ ಗೊತ್ತಾಗೋದು, ನಿಮ್ಗೆ ಏನು ಗೊತ್ತಾಗೋದು?
ಏನು ಮಗಳೇ ನೀನ್ ನೋಡೋದು ನಿನ್ನ? ಏನು ಮಗಳೇ, ನಾವು ಹಬ್ಬಕ್ಕೆ ಹೋಗ್ಬಿಟ್ಟು ದೊಡ್ಡಪ್ಪನ ಕೈಲಿ ಒಬ್ಬಿಟ್ಟು ಮಾಡ್ಸ್ಕೊಂಡ್ ತಿನ್ನೋದ, ವಡೆ ಮಾಡ್ಸ್ಕೊಂಡ್ ತಿನ್ನೋದ, ಚಕ್ರಿ ಮಾಡ್ಸ್ಕೊಂಡ್ ತಿನ್ನೋದ, ನಾವು ತಿಂಡಿನೆಲ್ಲ ತಿಂದ್ಮೇಲೆ ಬರೋದ. ಮಗಳೇ, ನೀನ್ ಅಪ್ಪನ್ನ ಏನು ಕೇಳೋಲ್ಲ ಯಾಕೆ ಮಗಳೇ ನೀನು? ಯಾಕೆ ಅಂತ ನಾನು ಹೇಳೋದು? ಅಂಗಿ ಬೇಕಂತ ಕೇಳಬೇಕು ಕಣ್ ಮಗಳೇ ನೀನು. ನಾನು ಸಣ್ಣ ಮಗಳೇ ನೀನು. ನೀನ್ ನೆಗಡಕ್ ಕಲ್ತಿದ್ದಿಲ್ಲ ನನ್ ಗೊಂಬೆ, ನೀನು ನೆಗಡಕ್ ಕಲ್ತಿದ್ದಿಲ್ಲ. ಬೇಜಾರ್ ಬೇರೆ ಆಯ್ತದೆ. ಅತ್ತೆ ಬಟ್ಟೆಗೆ ಹೋಯ್ತು ಅತ್ತಾಗೆ. ಅಯ್ಯೋ, ಹುಸಿ ಬಟ್ಟೆ ಇದ್ವಾ ಪಾಪ, ಎಷ್ಟೊತ್ತದ ಏನು ಕತೆ ಆಗೋದು ಬರೋದು. ನಾನು ಬರ್ತೀನಿ ಅಂದ್ರು ಕರ್ಕೊಂಡು ಹೋಗ್ಲಿಲ್ಲ, ಏನು ಇಲ್ವಲ್ಲ. ಯಾಕೋ ನಿದ್ದೆ ಬಂದಂಗೆ ಆಯ್ತು ನೋಡು ಮನೆ ಕಳದ. ಮಗಳೇ, ಈಗ ಹೋಗ್ಬಿಟ್ಟು ನಾವು ಮನೆಗೆ ಬಿಡೋದಕ್ಕೆ ಮಗಳೇ, ಅವು ಅಮ್ಮ ಬರಂಗಂಟ ಮನೆ ಕಾಬಿಡದ.
ಅಮ್ಮೋರೇ, ಅಮ್ಮೋರೇ.
ಯಾರ್ ನೀವು? ಬನ್ನಿ ಒಳಗೆ.
ಕಾಳಮ್ಮವ್ರಿಲ್ವಾ?
ಯಾರಪ್ಪ ಇವಳು? ನಾನು ಮದ್ವೆ ತಗೊಂಡು ಒಂದ್ಸತಿ ನೋಡಿಲ್ಲ, ಕಾಳಮ್ಮನ್ ಕೇಳ್ತಾ ಕೂತವ್ರೆ.
ಏ, ಅಲ್ಲ, ಬಾಳಕ್ಕೆ ಅವ್ರು ಹೋಗಿ ಬಂದಿತ್ತು ಇಂತೆ ಮನೇಲಿ ಬಾಳ್ದನೆ ಹೋಗೋಳಲ್ಲ.
ಬನ್ನಿ ಅಮ್ಮ, ಬಟ್ಟೆಗೆ ಹೋಗೋರೆ ಕಣ್, ಬನ್ನಿ ಒಳಗೆ.
ಕಾಳಮ್ಮರಂಗ್ರೆ ಬರೋದು ಗೊತ್ತಾದದ?
ಹ್ಞೂ, ಹೆಚ್ಚಾಗಿ ಬಟ್ಟೆ ಇದೆ ತಕೊಂಡೋಗದೆ. ಬನ್ನಿ ಊಟ ಮಾಡಿ. ಏನ್ ಅವ್ರ ಕಡೆಯವ್ರ ನೀವು?
ಕಾಳಮ್ಮನಿಗೆ ನಮ್ಗೆ ತುಂಬಾ ಬೇಕಾದವರು. ಕಾಳು ಕಡ್ಡಿ ಇಲ್ಲ ಅಂದ್ರೆ ಕಾಳಮ್ಮರು ಕೊಟ್ಟು ಕಳ್ಸಿದ್ರು. ಬಂದ್ ಬಂದು ಇಸ್ಕೊ ಹೋಯ್ತಿದೆ. ಈಗ ಒಂದು ತಿಂಗಳಿಂದ ಬಂದಿದೆ, ಮನೇಲಿ ಬಾಗ್ಲಾಕಿತ್ತು. ಅದಕ್ಕೆ ಈಗಿದ್ದವರು ಏನನ್ಬಿಟ್ಟು ಬಂದೆ.
ಏನಂತೆ? ಬನ್ನಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಊಟ ಮಾಡಿರಿ, ಊಟ ಬರ್ತೀನಿ.
ಇಲ್ಲ, ಊಟ ಗೀಟ ಎಲ್ಲ ಮಾಡ್ಕೊ ಬಂದೀನಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏ, ಅದಕ್ಕೆ ಗಡೀರಿ.
ಎಂತದು?
ಅಯ್ಯ, ಹೆಣ್ಣು ಕನಕ.
ಹೆಣ್ಣು ಎಂತದೋ ಸಾಕು, ಸರಿ ಕಣವ.
ಅದಾದ್ರೂ ಊಟನೂ ಮಾಡ್ದೇನೆ ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ದಾನೆ ಇದ್ದೀರಲ್ಲ.
ಏನು ಬೇಡ ಅಂತ ನೀರು ಕೊಡವ ಸಾಕು.
ಕುಂತ್ಕೊಳ್ಳಿ. ಅತ್ತೆ ಬೇರೆ ಬೇಕಾದವರು ಅಂತಿದ್ರಿ, ನಮ್ಮ ಅತ್ತೆ ಹಂಗೆ ಕಳ್ಸಿದ್ರೆ ಬೈತದೆ. ನಿಮ್ಮ ಹೆಸರೇನು? ಅತ್ತೆ ಬಂದ್ಮೇಲೆ ಹೇಳ್ತೀನಿ, ಕೇಳ್ಕೊ ಬಂದಿರು ಅಂದ್ಬಿಟ್ಟು.
ನನ್ನ ಹೆಸರು ಮಂಗಳ ಅಂತ.
ಸರಿ ಕೂತ್ಕಕ. ಮಗ್ಳೆ ಹೆಂಗತಿ? ಹಾ ಪಾಪ ನೋಡು, ಅಮ್ಮ ಬಿಸಿಲಲ್ಲಿ ಬಂದಿದೆ, ನೀರ್ ತಗೊಬತ್ತೀನಿ, ಹಂಗೆ ಇರು ಮಗಳೇ, ಕೂತ್ಕೊಳ್ಳಿ.
ಸರಿ ಹೋಗವ, ಕೂತಿರ್ತೀನಿ.
ಆಮೇಲೆ ಅಮ್ಮ ಅವ್ರ ನಂಟ್ಕಿಂಟ್ರಾಗಿ ಮಾತಾಡ್ಸಿ ಹೋದ್ರೆ, ನಮ್ಮ ನಂಟ್ರು ಬಂದ್ರು ಮಾತಾಡ್ಸಿರ ಮಟ್ಟಿರದ ಬೇಜಾರ್ ಮಾಡ್ಕೊಳಕಿಲ್ವಾ? ಅಮ್ಮ ನಮ್ಗೆ ಅಷ್ಟ್ರ ಮಟ್ಟಿಗೆ ಮಾಡ್ತದೆ. ಅವ್ರ ನಂಟ್ರು ಬಂದಾಗ ನಾವು ನೋಡ್ಕೋಬೇಕು ಅಚ್ಚುಕಟ್ಟಾಗಿ. ನಮ್ಮಮ್ಮ ಹೇಳದೆ, ಯಾರು ಬಂದ್ರು ನೀರು ಕೊಡಿ ಊಟ ಮಾಡಿ ಅಂತ ಅನ್ನಿ ಅಂತೆಲ್ಲ ಹೇಳ್ಕೊಟ್ಟದೆ. ಆಮೇಲೆ ಅವ್ರು ಬಂದು ನೀವು ಸೊಸೆ ಏನು ಮಾತು ಹೇಳಿಲ್ಲ ಅಂದ್ರೆ ನಮ್ಮಮ್ಮ ಬೇಜಾರ್ ಮಾಡ್ಕೊತದೆ. ನಾ ಬೇಜಾರ್ ಮಾಡ್ಬಿಡ್ದು ಕಣಪ್ಪ. ಅದೇ ಮಗಳೇ ಹೆಂಗ್ ಹೇಳ್ತಾ ಇದ್ದೀ? ಇರವ, ಅಮ್ಮ ನೀರ್ ತಗೊಬತ್ತೀನಿ.
ಅಯ್ಯೋ ಭಗವಂತ, ನನ್ಗೆ ಏನು ನೀನು ಕಷ್ಟ ಕೊಡ್ಬೇಡ ಕಣಪ್ಪ. ನಾನು ಏನು ಮಾಡೋಣಪ್ಪ? ನಾನು ಏನು ಮಾಡನೆ? ಮಗಿನ್ನು ತಾಯಿನೂ ಬೇರೆ ಮಾಡ್ತಾವನಿ. ನಾನು ಏನಂದ ಏನು ತಪ್ಪಿಲ್ಲ ಕಣಪ್ಪ.
ಅದೇಕವ್ವ ಹಂಗರ್ಚಿ? ಅವ ಸುಮ್ಕಿರು. ಪಾಪ ಅಮ್ಮನ ನಂಟ್ರು ಒಂಚೂರು ಸರ್ಬತ್ನೆ ಮಾಡ್ಬಿಡ್ತೀನಿ, ಬರೀ ನೀರೇನು ಕೊಡೋದು.
ಅಯ್ಯೋ ಅಯ್ಯೋ ಮಗಳೇ, ಹೇಳ್ಬೇಡ ಇರವ.
ಯಾಕೋ ನನ್ನ ಮಗ ಎಳದ್ನೇ ನಿಲ್ಸ್ಬಿಡ್ತಲ್ಲ.
ದೇವ್ರೇ, ಸಬ್ಸ್ಬಿಡಪ್ಪ.
ತಾಳಿ, ಒಂಚೂರು ಸರ್ಬತ್ನೆ ಕಾಯಿಸ್ಕೊ ಬರ್ತೀನಿ, ಮಾಡ್ಕೋಬೇಡಿ. ಎಲ್ಲ ಮಗ ಅಳ್ತಿದ್ದೇನೆ, ಎತ್ಕೊಂಡು ನಿಂತಿದ್ದೀರಾ, ನಿಂತ್ಕೊಳ್ಳಿ, ಹಂಗೆ ಬರ್ತೀನಿ. ಪಾಪ ಎಲ್ಲಿಂದ ಬಂದಿದ್ದಾರೆ, ಏನ್ ಕತೆ, ಬಿಸಿಲಲ್ಲಿ ಬಂದವ್ರೆ, ಊಟ ಮಾಡಿ ಅಂದ್ರು ಮಾಡ್ತಾ ಇಲ್ಲ. ಯಾರು ಎತ್ಲಂತ ಸರಿಯಾಗು ನನಗೂ ಗೊತ್ತಿಲ್ಲ. ಅಮ್ಮನ ಹೆಸರು ಹೇಳಿದಾಗ ಅಮ್ಮನ ಕಡೆ ಇರ್ತಾರೆ.
ಅಪ್ಪ ಕಂದ ಮನೆ ಕತೇನೋ ಹಾಲು ಕುಡಿತೇನೋ. ಮನೆ ಹಾಳಾಗೋಗ್ಲಿ ಇವ್ರ ಮನೆ, ಯಾಕೊಟ್ಟೋಗ್ಲಿ ಇವ್ರ ಮನೆಗೆ, ಬರ್ಬಾರ್ದು ಬರ್ಲಿ. ಮನೆ ಜನ ಎಲ್ಲ ಹುಚ್ಚಿಟ್ಕೊಂಡು ನಿಗರ್ ಕಳ್ಳಿ ಇವ್ರು. ಅಮ್ಮವ್ರೇ, ಅಮ್ಮರೇ, ಅವರೇ, ನೀವು ಹೆಂಗೆ ಹೇಳಿದ್ರಿ ಹಂಗೆ ಕೆಲಸ ಮಾಡ್ಕೊ ಬಂದೀನಿ, ಬನ್ನಿ. ಇವ್ರಿಗಂತೂ ಒಳ್ಳೆ ಸಾವಲ್ ಸಾಯಕ್ಕಿಲ್ಲ. ಇವ್ರಿಗೆ ಏನು ಮಾಡೋದು? ಎಂತವ್ರಿಗೊಂದು ಕಾಲ ಬರ್ತದೆ. ಇವ್ರು ನರ್ಕಕ್ಕೆ ಹೋಯ್ತಾರೆ, ನರ್ಕಕ್ಕೆ.
ಹಂಗೆಯಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು, ನಮಸ್ಕಾರ.
ಹಂಗೆಯಪ್ಪ, ಇಷ್ಟ ಆದ್ರೆ ಲೈಕ್ ಮಾಡ್ಬಿಡಿ. ನಮಸ್ಕಾರ ಕಣ್ರಪ್ಪ.
ಹಂಗೆಯಪ್ಪ, ಬನ್ನೂರಿಂದ ಸಂಜನಾ ಅವರು, ಅವ್ರ ತಮ್ಮ ಪ್ರಜ್ವಲ್ ಅವ್ರಿಗೆ ಹಾಯ್. ಸಂಜನಾ ಮತ್ತು ಪ್ರಜ್ವಲ್ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಸು, ಸುಖ, ಸಂತೋಷ, ನೆಮ್ಮದಿ ಎಲ್ಲ ಕೊಟ್ಟು ನೂರ್ ನೂರು ಕಾಲ ಚೆನ್ನಾಗಿರ್ಲಿ. ಇನ್ನೂ ಒಂದ್ಸತಿ ಹಳ್ಳಿ ಲೈಫ್ ಚಾನಲ್ ಕಡೆಯಿಂದ, ನಾಗಕ್ಕನ ಕಡೆಯಿಂದ ಸಂಜನಾ ಮತ್ತು ಪ್ರಜ್ವಲ್ ಅವ್ರಿಗೆ ಹಾಯ್. ಹಂಗೆಯ ಕಾರ್ತಿಕ್ ಅವ್ರದ್ದು ಹುಟ್ಟುಹಬ್ಬ ಇದೆ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಯಾವಾಗಲೂ ಖುಷಿ ಖುಷಿಯಾಗಿರ್ಲಿ. ಆ ಭಗವಂತ ವಿದ್ಯಾ, ಬುದ್ಧಿ, ಹಣ, ಐಶ್ವರ್ಯ, ಸುಖ, ಸಂತೋಷ, ನೆಮ್ಮದಿ ಎಲ್ಲ ಕೊಟ್ಟು ನೂರು ಕಾಲ ಚೆನ್ನಾಗಿರ್ಲಿ, ಖುಷಿ ಖುಷಿಯಾಗಿರ್ಲಿ. ಇನ್ನೂ ಒಂದ್ಸತಿ ಹಳ್ಳಿ ಲೈಫ್ ಚಾನಲ್ ಕಡೆಯಿಂದ, ನಾಗಕ್ಕನ ಕಡೆಯಿಂದ ಕಾರ್ತಿಕ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಂಗೆಯಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ತಪ್ಪದೇ ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು, ನಮಸ್ಕಾರ.
ಹಂಗೆಯಪ್ಪ, ಇಷ್ಟಾದ್ರೆ ಲೈಕ್ ಮಾಡ್ಬಿಡ್ರಪ್ಪ. ನಮಸ್ಕಾರ.